ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಮೋಟೋ ವ್ಲಾಗಿಗೆ ಎಲ್ಲರಿಗೆ ಸ್ವಾಗತ.
ದುಡ್ ಒಬ್ಬಳಿ ಗಾಡಿ ದುಡುಕಾತಿಲ್ಲ, ದಿನಾ ತಿಂತಾಳೆ, ಹೊಟ್ಟಿಗೆ ಬಂದಷ್ಟು ದುಡುಕಾತಿಲ್ಲ ಅಂದ್ರೆ ಹೇಳು, ಎಂತ ಆಗೋದಿಲ್ಲ. ದಿನಾ ಕೆಲ್ಸಕ್ಕೊಬ್ಬ ಗಾಡಿ ಒಳಗಿಟ್ಟಿಗೆ ಬೇರೆ ಗಾಡಿ ತಗೊಂಡ ಮನೆಗೆ, ನಾನು ಹೊಸ ಗಾಡಿ. ಇದು ಇದೊಂದೆಲ್ಲರೂ ಹಾಕಲ್ಲ, ಎಲ್ಲ ಹಾಕೋದು.
ಎಲ್ಲರೂ ಹಾಸಿಗೆ ತಕೊಂಡ್ ಇದೊಂದು
ಹ್ಞೂ ಓ ಈಗ ಮನೆ ಹೊರಟದ್ದು ಗಂಟೆ ಐದು ಇಪ್ಪತ್ತು. ಕೂತ್ಕೋ ಪಾಪ. ಈಗ ಶನಿವಾರ ಸಂಜೆ ಅಂದ್ರೆ ಸಾಕು ನಮಗೆ, ಎಲ್ಲ ಡ್ಯೂಟಿ ಬಿಟ್ಟರೆ ಕೂಡಲೇ ಎಷ್ಟೊತ್ತಿ ಮನೆ ಹೋದಳಿ ಅನ್ಸ್ತಾ ಇರುತ್ತೆ. ಮನ್ಯಾಗ ಅಪ್ಪನ ಕಾಲ್ ಬರ್ತದೆ, ಬತ್ರೆ ಮಗ ಇವತ್ತು ಅಂದಳಿ. ಹೌದಪ್ಪ ಯಾ ಬತ್ತೋ ಬೇಗ ಬನ್ನಿ ಅಂದಪ್ಪ. ಬೇಗ ಒಂದು ಡ್ಯೂಟಿ ಮುಗ್ಸಿಕಿ ಈ ಸಂಜೆ ಆದ್ರೊಳಗೆ ಇಲ್ಲಿಂದ ಹೊರಡುದು. ಎಂತಕಂದ್ರೆ ಶನಿವಾರ ಫುಲ್ ಟ್ರಾಫಿಕ್ ಇರುತ್ತೆ, ಹೆಚ್ಚಿನ ಬದೇ ಟ್ರಾಫಿಕ್ ಇರುತ್ತೆ ಶನಿವಾರ. ಸ್ವಲ್ಪ ಪಾಸಾದ ಮೇಲೆ ಮತ್ತೆ ತೊಂದರೆ ಇಲ್ಲ. ಮಣಿಪಾಲಿಂದ ಬ್ರಹ್ಮಾವರ ಹಾಫ್ ಅಷ್ಟು ಮಾತ್ರ ಒಂಥರ ಟ್ರಾಫಿಕ್ ಬ್ಲಾಕ್ ಥರ ಇರುತ್ತೆ, ಅದಾದ್ಮೇಲೆ ಸ್ವಲ್ಪ ಫ್ರೀ ಇರುತ್ತೆ. ಈಗ ಇದು ನಾವು ಪರ್ಕಳ, ಇದು ಪರ್ಕಳ ಫೇಮಸ್ ಜಾಗ, ಇಲ್ಲಂತೂ ಟ್ರಾಫಿಕ್ ಇಪ್ಪದೆ ಈ ಸಾಯಂಕಾಲ ಟೈಮಾಗೆ. ಕಸ್ತೂರ್ಬಾ ಹಾಸ್ಪಿಟಲ್ ಮಣಿಪಾಲ್, ಅಲ್ಲೇ ನಾನು ಫಿಸಿಯೋಥೆರಪಿಸ್ಟ್ ಆಗಿ ಕೆಲಸ ಮಾಡೋದು. ಒನ್ ಇಯರ್ ಆಯ್ತು ಅಷ್ಟೇ ನಾನೀಗ ಜಾಯ್ನ್ ಅಯ್ಯ. ಬಟ್ ಈ ಒಂದು ವರ್ಷದಲ್ಲೇ ನಾನು ಅದೆಷ್ಟೋ ಕಂಡಿದ್ದೆ, ಲೈಫ್ ಲೆಸನ್ಸ್ ಕಲ್ತಿದ್ದೆ ಇಲ್ಲಿ ಒಬ್ಬ ಜನರಿಂದ. ಒಬ್ಬೊಬ್ರು ಜನರು ಬಂದರು ಒಂದೊಂದು ಮೆಂಟಾಲಿಟಿಯಲ್ಲಿ ಬಂದಿರ್ತಾರೆ. ಸೊ ಅವ್ರದ್ದೆಲ್ಲ ಸ್ಟೋರಿ ಕೇಂಬತ್ತಿಗೆ ನಮಗೆ ಈ ಜೀವನ ಎಷ್ಟು ಪ್ರೀಷಿಯಸ್ ಅಂದೇಳಿ ಗೊತ್ತಾಯ್ತು. Welcome to Manipal, the educational hub and medical hub. Manipal ಅದೆಷ್ಟೋ ವಿಷಯಕ್ಕೆ ಫೇಮಸ್ ಆಯಿತು. ಅದರಲ್ಲಿ ಆಸ್ಪತ್ರೆ ಒಂದು, ಇನ್ನೊಂದು ಎಜುಕೇಷನ್ನು, ಮತ್ತೊಂದು ಎಂತ ಅಂದರೆ ನೈಟ್ ಲೈಫ್. ಬೇರೆ ಎಂತಲ್ಲ ಮಾರ್ರೆ, ನೈಟ್ ಲೈಫೇ ಮಣಿಪಾಲ್ ಸ್ವಲ್ಪ ಫೇಮಸ್ ಈಚೆ ಉಡುಪಿ, ಕುಂದಾಪುರ, ಮಂಗಳೂರಲ್ಲಿ. ಎಂತಕಂದ್ರೆ ಇಲ್ಲಿ ಸ್ವಲ್ಪ ಒಳ್ಳೆ ರೀತಿಯ ನೈಟ್ ಲೈಫ್ ಇತ್ತು ನಾನು ಅಂದ್ಕೊಂಡಾಗೆ. ಅಂದರೆ ಜಾಸ್ತಿ ಟೈಮ್ ತನಕ ಇತ್ತು, ಜಾಸ್ತಿ ರಿಸ್ಟ್ರಿಕ್ಷನ್ ಇದ್ದಿಲ್ಲ ನಾನು ಕಂಡಂಗೆ. ಸೊ ವೀಕೆಂಡ್ಸಲ್ಲೆಲ್ಲ ಪೊಲೀಸು ಎಲ್ಲರೂ ಇರ್ತಾರೆ ಸೇಫ್ಟಿಗೆ ಅಂದೇಳಿ. ಬಟ್ ಟಿಲ್ ಲೆವೆನ್ ಟ್ವೆಲ್ ತನಕ ಎಲ್ಲ ಇಲ್ಲ ಆಲ್ಮೋಸ್ಟ್ ಅಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ರು, ಬಟ್ ವಿತ್ ಸೇಫ್ಟಿಯಲ್ಲೇ. ಸೊ ಅದಕ್ಕೆ ಖುಷಿ ಆಗ್ತಿಲ್ಲ ಮಣಿಪಾಲದಲ್ಲ. <laughs> ನೀವು ಬೇರೆ ಅಂತ ಅನ್ಕೊಂಡ್ಬೇಡಿ ಅಕ್ಕ.
ಮಣಿಪಾಲದಿಂದ ಪೆರಂಪಳ್ಳಿ ಡೌನ್ ರೋಡ್ ಇದರ ಆಚೆ ಬದಿಗಂತ ಪೈಪ್ಲೈನ್ ಮಾಡ್ತಿದ್ರು, ಮಾಡೋ ಶುರು ಮಾಡಿ ಒಂದು ವಾರ ಆಯಿತು. ಮಧ್ಯೆ ಮಧ್ಯೆ ಆಚೆ ಕ್ಲೋಸ್ ಮಾಡಿ ಹಾಕೋದು, ಮತ್ತೆ ಪುನಃ ಓಪನ್ ಮಾಡ್ತಾರೆ. ಸೊ ಚೂರು ಡೇಂಜರಸ್. ಎಂತಕ್ಕಂದ್ರೆ ಕೆಲವು ಸಲ ಇದರಲ್ಲೇ ಸೀದಾ ಬ ಗಾಡಿ ಬಿಡ್ತಾರೆ ವಾಪಸ್ಸು. ಆಗಳ ಹಂಗೆ ಆಯ್ತು, ನಾನು ಇದರ ಸೀದಾ ಬರ್ತಿದ್ದೆ, ಮೇಲಿಂದ ಒಬ್ಬ ಇದರಲ್ಲಿ ಅಪೋಸಿಟಲ್ಲಿ ಬಂದಾಯ್ತು. ಅಲ್ಲ ಅವ್ರಿಗೆ ಅಂತ ಹೇಳೋಕ್ಕಿಲ್ಲ ಬಿಡಿ, ನಮಗೆ ಅಂತ ಹೇಳೋಕ್ಕಿಲ್ಲ. ಅದಕ್ಕೆ ಇಲ್ಲೆಲ್ಲ ಹಾಪದಿಗೆ ಚೂರು ಜಾಗೃತಿ. ಅಲ್ಲ ನಾ ಜಾಗೃತಿ ಮಾಡ್ಕೊಂಡಿದ್ದೆ, ಅದಕ್ಕೆ ಹೇಳ್ದ. ಎಂತ ಲೈಕ್ ಇತ್ತಲ್ಲ ವ್ಯೂ, ಚಂದ ಸನ್ಸೆಟ್ ಆತಿತ್ತು. ಇದಕ್ಕೊಂದು ಸಾಂಗ್ ಹಾಕ ಲಾಯ್ಕ್ ಆತ್ತೀಗ. ಯೂಟ್ಯೂಬ್ ಸಾಂಗ್ ಹಾಕ್ರೆ ನನ್ನ ಕತೆ ಗೋವಿಂದ ಆತು. ಅದಕ್ಕೆ ನಾ ಹಾಕೋದಿಲ್ಲ, ಹೇಳೋದಿಲ್ಲ. ಎಂತಕಂದ್ರೆ ಯೂಟ್ಯೂಬ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಗಾಯ್ಸ್. ಮೊನ್ನೆ ಮೋದಿ ಮಣಿಪಾಲಿಗವರು ಬಂದಿರು ಮಾರ್ರೆ, ಈ ಪೆರಂಪಳ್ಳಿ ರೋಡ್ ಅಂದವರು ಸರಿ ಆತಿತ್ತಲ್ಲ. ಮೊನ್ನೆ ಇದ್ರದ್ದು ರಸ್ತೆ ಸೈಡ್ ಈ ಹುಲ್ಲೆಲ್ಲ ಕತ್ತರ್ತಿದ್ರ, ನಾನು ಅಂದ್ಕೊಂಡದ್ದು ಇಲ್ಲ ಮಣಿಪಾಲ್ ಇದ್ದಂತ ಪೆರಂಪಳ್ಳಿ ರೋಡ್ ಫೈನಲಿ ಚಂದ ಮಾಡ್ತಾರಂದಳಿ. ಚಂದ ಮಾಡುದ ಮುಟ್ಟುಕೊಯ್ಲಿಲ್ಲ, ಹೆಂಗಿತ್ತು ಹಂಗೆ ಇತ್ತು. ಎಂತಕ್ಕೆ ನಿಲ್ಸಿರಳಿ ಗೊತ್ತಿಲ್ಲ ಕೆಲಸ. ಅದೇ ಮೊನ್ನೆ ಮೋದಿ ಅದ್ರಲ್ಲಿ ಬಂದಾರ, ಒಂದು ಇದ್ರಾಗ ಒಂದು ಬಂದು ಹೊಯ್ರು ಒಂದು ರೌಂಡ್. ಅವ್ರು ಹೇಳಿರ್ ಸಾಕಿತ್ತು, ನಾನು ಅದ್ರಲ್ಲಿ ಬತ್ತೆ ಅಂದಳಿ. ಹೇಳಿದ ಮಾತಿಗೆ ಇಲ್ಲಿ ಮಾಡ್ತಿದ್ದೀರಿ, ಇನ್ನೂ ಮಾಡೋದಿಲ್ಲ, ಇನ್ನು ಸುಮಾರಿಗೆ ಮಾಡೋದಿಲ್ಲ ಇವ್ರು. ಅಂತಕಂದ್ರೆ ಸುಮಾರು ಟೈಮ್ ಆಯ್ತಲ್ಲ ಕಂಡ. ಅದಕ್ಕೆ ಕಾರನ್ ಚಂದ ಐತೆ, ಬಿ ಸಿಕ್ಸ್ ಎಲೆಕ್ಟ್ರಿಕ್ ಅಂತ ಒಂಥರ ಚಂದ ಐತೆ. ಲ್ಯಾಂಬೋರ್ಗಿನಿ ಉರುಸ್ ಉರುಸ್ ಕಂಡಾಗಿತ್ತು, ಉರುಸ್. ಆ ಕಾರಿನ ಹಿಂಬದಿ ನನ್ನ ಬೈಕಿದು ಲೈಟ್ ರಿಫ್ಲೆಕ್ಷನ್ ತೋರ್ತಿತ್ತು ಹಾಯ್. ನಂಗೆ ಅದೇ ಕಮ್ ಖುಷಿ ಆಯ್ತು. ಅಂತ ಒಂಥರ ಚಂದು, ನನ್ನ ಬೈಕ್ ಚಂದ. ಯಾವುದೋ ಹೊಸ ಬೈಕ್ ಆತೈತೆ ಮನೆಗೆ, ಎಕ್ಸ್ಟ್ರೀಮ್ ಒನ್ ಸಿಕ್ಸ್ಟಿ. ಚಂದ ಐತಲ್ಲ ಸನ್ಸೆಟ್. ಇದೇ ಸನ್ಸೆಟ್ ಬೀಚಲ್ಲಿ ಕಾಣಕ್ಕೆ ಲಾಯ್ಕ್ ಆತ್. ನಮ್ಮ ಉಡುಪಿ ಕುಂದಾಪುರ ಬೀಚಲ್ಲಿ ಲಾಯ್ಕ್ ಲಾಯ್ಕ್ ಇದ್ದವು. ಹಿಂದೆ ಬ ಕಾರಿನ ನಾನು ಸಿಕ್ಕಾಪಟ್ಟೆ ಬರ್ತಿದ್ನಪ್ಪ, ನಾ ಸೈಡಿಗೆ ಗೊತ್ತಪ್ಪ, ನಂಗೆ ರೇಸ್ ಮಾಡೋಕೆಲ್ಲ ಅಭ್ಯಾಸ ಇಲ್ಲ ಕಾಣಿ. ಕುಂದಾಪುರದಿಂದ ಉಡುಪಿ ಬಪ್ಪತ್ತಿಗೆ ಇದೊಂದು ಸರ್ಕಲ್ ಭಯಂಕರ ಡೇಂಜರಸ್. ಎಂತಕಂದರೆ ನ್ಯಾಷನಲ್ ಹೈವೇಲ್ಲೇ ಕ್ರಾಸ್ ಆಯ್ಕಿಲ್ಲ ಉಡುಪಿಯಿಂದ ಮ ಕುಂದಾಪುರಕ್ಕೆ ಹಾಪರ್ ಅಂಬಾಗಿಲು ಸರ್ಕಲ್ ಹತ್ರ. ನಾನೇ ಕಂಡಿದ್ದೆ ಸುಮಾರು ಸಲ ಆಕ್ಸಿಡೆಂಟ್ ಆಗ. ನಂಗೆ ಅದಕ್ಕೆ ಆಚೆ ಈಚೆಗೆ ಪಾ ಪಾಸ್ ಮಾಡೋದು ಚೂರು ಹೆದರಿಕೆ ಅಪ್ಪ. ಎಂತಕಂದರೆ ಕೆಲವರೆಲ್ಲ ಬ್ರೇಕ್ ಹಾಕೋಕು ಒಂದು ಈಗೋ ಮೇಲ್ ತಕಂತಾರೆ, ಅದೇ ಸಿಟ್ಟು ಬರ್ಬೋದು. ಈಗ ನಾವೆಲ್ಲ ಎಂತ ಮುಂದೆ ಕ್ರಾಸ್ ಹತ್ತೈತೆ ಅಂದ್ಕೊಳ್ಳಿ, ಒಂದು ಸಲ ನಿಧಾನ ಬ್ರೇಕ್ ಹಾಕೋ ಸ್ವಲ್ಪ ಸ್ಲೋ ಮಾಡೋದು. ಕೆಲವರು ಬ್ರೇಕ್ ಹಾಕೋದ್ರಲ್ಲಿ ಸ್ಲೋ ಮಾಡೋದು, ಇನ್ನೂ ಸ್ಪೀಡ್ ಬರ್ತಿರ್ಲಿಕ್ಕ ಕಾಣ್ತಿರ್ತಾರಲ್ಲ. ಅಷ್ಟೊತ್ತಿಗೆ ನಮಗೆ ಪಾಸ್ ಮಾಡ್ಕೋರಿಲ್ಲ ಬಿಡ್ಕೋರಿಲ್ಲ. ಎಂತಕಂದ್ರೆ ಹಿಂದೆ ನಮ್ಮ ಹಿಂದೂ ಗಾಡಿ ಇರುತ್ತೆ, ಆಚಿಂದು ಗಾಡಿ ಇರುತ್ತೆ, ಎಲ್ಲ ಬದಿ ಗಾಡಿ ಬರ್ತದೆ, ನಮ್ಗೆ ಕನ್ಫ್ಯೂಷನ್ ಆಗ್ತಾ ಇಲ್ಲ. ಹಂಗಲ್ಲ ವಿಷಯ.
ಓ ಅಣ್ಣ, ಯಾಕಣ ನಮ್ಮ ಸಂತೆ ಕಟ್ಟಿದ್ದೆ ಒಂದು ಪ್ರೊಜೆಕ್ಟ್ ಹೇಗಳಿ ಕಂಪ್ಲೀಟ್ ಆದ ನಾಳೆ ಗೊತ್ತಿಲ್ಲ. ಸುಮಾರು ಟೈಮ್ ಆಯ್ತು ಇದು ಮಾಡೋ ಶುರು ಮಾಡಿ. ಒಂದು ಸೈಡ್ ರೋಡ್ ಆಯಿತು, ಒಂದು ಒಂದು ಸೈಡ್ ರೋಡ್ ಆಯ್ತು, ಒಂದು ಸೈಡ್ ರೋಡ ಬಿಟ್ಟಿರಷ್ಟೇ, ಇನ್ನೊಂದು ಸೈಡ್ ಮಾಡ್ತಾ ಇದ್ರು. ಮಾಡಲಿ ಮಾಡಲಿ, ಒಂದು ಸೈಡ್ ಅವರು ಬಿಟ್ಟರೆ ನಾವು ಖುಷಿ ಪಡೋದು. ಒಂದು ಉಡುಪಿ ಬದಿಯವ್ರು. ನಾನೀಗ ಹೆಂಗೆ ಹಬ್ದು, ಮಧ್ಯ ಹಬ್ದ, ಆಚಿದ್ರ ಹಬ್ದ, ಈಚಿದ್ರ ಹಬ್ದ, ಹಿಂಗೆ ಆತ. ಈಗ ಯಕ್ಷಗಾನ ಆತಿತ್ತು. ಇಷ್ಟೊತ್ತಿಗೆ ಬೇಗ ಸ್ಟಾರ್ಟ್ ಆಯ್ತು ಅಂದರೆ, ಬೇಗ ಯಕ್ಷಗಾನ ಸ್ಟಾರ್ಟ್ ಆಯ್ತಂದರೆ ಕಾಲಮಿತಿ ನಳಿ ಮಾಡ್ತಾರೆ. ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಒಳಗೆಲ್ಲ ಮುಗಿಸ್ತಾರೆ ಕಾಲಮಿತಿ ಮಾಡ್ರೆ. ನಮ್ಮ ಬದಿಗೂ ಯಕ್ಷಗಾನ ಫೇಮಸ್ ಈಗ. ನನ್ನ ಫ್ರೆಂಡ್ ಒಬ್ಬ ಯಕ್ಷಗಾನದಲ್ಲೇ ಇದ್ದ, ತುಂಬ ಮುಂದೆ ಇದ್ದ, ಹೆಸರು ಸಂದೀಪ್ ಅಂದಳಿ, ನಮ್ಮ ಚಡಿ ದೋಸ್ತ್. ಇದು ನಮ್ಮದು ಮಾಂಬುಗಳ ಬ್ರಿಡ್ಜ್. ಮೊನ್ನೆ ಲಾಸ್ಟ್ ಟೈಮ್ ನಾ ಮನೆ ಹಬ್ಬದ ಒಂದು ವೀಡಿಯೋದಲ್ಲಿ ಒಬ್ಬರು ಕಸ ಬಿಸಾಕ್ತಿದ್ರು ಅಂತ ಒಂದು ವೀಡಿಯೋ ಹಾಕಿದೆ. ಒಂದು ಹಂಡ್ರೆಡ್ ಕೆ ಹತ್ರ ಜನ ಕಂಡಿರು. ಸೊ ಅದರಲ್ಲಿ ಒಬ್ರು ಕಮೆಂಟ್ ಮಾಡಿರಿ, ಇಲ್ಲಿ ಸ್ಥಳೀಯರೇ ಅವ್ರು ಇಲ್ಲಿ ಕೆಳಗೆ ಇರ್ತಾರಂಬ್ರಿ ಈ ಬ್ರಿಡ್ಜಿದ ಕೆಳಗಡೆ. ಸೊ ಎಂಥ ಕೆಲಸ ಇರುತ್ತೆ ಅವ್ರು ಹೇಳೋದು, ದಿನಕ್ಕೆ ಒಬ್ಬರಲ್ಲ ಸರ್, ಒಂದು ಹದಿನೈದು ಇಪ್ಪತ್ತರಿಂದ ಐವತ್ತು ಜನ ಕಸ ಬಿಸಾಕ್ತಾರ, ಎಂತ ಮಾಡೋಕಾತ್. ಸೊ ಇನ್ನೊಬ್ರು ಯಾರೋ ಕಮೆಂಟ್ ಹಾಕ್ರ, ಅಲ್ಲ ಹಿಂದೆಲ್ಲ ನಂಬರ್ ಐತೆ. ನಾನು ಈಗ ಹೌದಾ ಅಂದೇಳಿ ಕಣ್ಕಂತ ಬಂದೆ, ಎಲ್ಲೂ ನಂಬರ್ ಇಲ್ಲ, ಸಿ ಸಿ ಟಿ ವಿ ಇಲ್ಲ, ಎಂತ ಇಲ್ಲ. ಇರಲಿ. ಸೊ ಅವ್ರು ಕಸನೇ ಬಿಸಾಕ್ತಿದ್ರು, ಅದು ಪೂಜೆ ಮಾಡಿದ ಸಾಮಾನು ಬಿಸಾಕ್ತಿದ್ರೋ ಗೊತ್ತಿಲ್ಲ, ಎಂತ ಬಿಸಾಕ್ತಿದ್ರು. ನ್ಯಾಷನಲ್ ಹೈವೇಲಿ ಒಂದು ಬ್ರಿಡ್ಜಲ್ಲಿ ಒಂದು ಗಾಡಿ ನಿಲ್ಲಿಸಿ ಕೆಳಗೆ ಬಿಸಾಕಿ ಅಂದೇಳಿ ಯಾರು ಯಾವ ರೂಲ್ಸು ಇಲ್ಲ. ಎಂತ ಇದ್ರು ಸ್ವಲ್ಪ ಮುಂದೆ ಆ ಥರ ಪೂಜೆ ದೋಸ್ತು ಎಂತಾದ್ರೂ ಇದ್ರು ಕರೆಕ್ಟ್ ಮಾಡಿ ಬಿಡ್ಲಕ್. ಆ ಥರ ರಸ್ತೆ ಮೇಲೆ ಗಾಡಿ ನಿಲ್ಸ್ಕೊಂಡ ಬಿಟ್ರೆ ಈಚೆ ಸೈಡೆಲ್ಲ ಲಾರಿ ಹತ್ತಿದ್ ನನಗೆ, ಆಚೆ ಸೈಡೆಲ್ಲ ಅವರಿದ್ರು, ನಾನೆಂತ ಮಾಡೋದು ಮಧ್ಯ. ಓಕೆ, ಆಕ್ಸಿಡೆಂಟಿಗೆಲ್ಲ ಇದೇ ಕಾರಣ ಆಗ್ತದೆ ಮಾರ್ರೆ ಅಲ್ಲ. Toll gate toll gate. So last time ಯಾವುದೋ ಒಂದು ನ್ಯೂಸ್ ಕಂಡಿದ್ದೆ, ಇನ್ನು ಬೈಕ್ ರಿಕ್ಷಾಕ್ಕೆಲ್ಲ ಈ ಥರ ಫ್ರೀಲೇ ನಿಪ್ಪುದಿಲ್ಲ, ಅವರಿಗೂ ಟೋಲ್ ಕಟ್ಟಕ್ಕೆ ಅಂದೇಳಿ ಎಲ್ಲೋ ಕೇಂಡಾಗಿದ್ದಿತ್ತು ಯಾವುದೋ ನ್ಯೂಸಲ್ಲ ಅಥವಾ ಯಾರೋ ಹೇಳೋದು ಕೇಳಿದೆ ಅನ್ಸುತ್ತೆ. ಬಟ್ ಅದನ್ನು ಮಾಡೋ ಡೌಟ್ ಎಂತ ಕೇಳಿ, ನಮಗೆ ಇದ್ದದ್ದೇ ಟ್ಯಾಕ್ಸೇ ಕಟ್ಟಿ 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 ಸಾಕಾಯ್ತು. ಕಟ್ಟೋದು ಟ್ಯಾಕ್ಸಿಗೆ ಸರಿಯಾಗಿ ನಮಗೆ ಫೆಸಿಲಿಟಿಯೇ ಸಿಕ್ಕೋದಿಲ್ಲ. ಕೇಮ್ ಬಂದ್ರೆ ಯಾವ ಥರ ಕೇಳ್ಕೊಂಡಳಿ ಇಲ್ಲ, ಕೇಂಡ್ರು ಅದಕ್ಕೊಂದು ರೆಸ್ಪಾನ್ಸ್ ಇಲ್ಲ.
ಹೇಳೋಕೆ ಬೇಜಾರಾತ್.
ಕುಂದಾಪುರಕ್ಕೆ ಬಂತ. ಇಲ್ಲಿ ಬಪ್ಪದಿಗೆ ಗಂಟೆ ಆರೂವರೆ ಆತ ಬಂತ. ಇನ್ನು ಸ್ಕಪ್ ಆತಲ್ಲ, ಇನ್ನಂತೂ ನಮ್ಮ ಹಳಿ ಮೊಬೈಲಾಗಂತೂ ವೀಡಿಯೋ ಮಾಡೋಕ್ಕಾತಿಲ್ಲ. ಅದಕ್ಕೆ ಮೊಬೈಲೆಲ್ಲ ಒಳಗಿಡುವ ಅಂದಳಿ ಗಾಡಿ ನಿಲ್ಲಿಸಿದೆ. ಸೊ ಇದೇ ನಮ್ಮ ಕುಂದಾಪುರ ಕಾಪ್ ಒಳಗ ದಾರಿ ಕಣಿ. ಸೊ ಇಷ್ಟೊತ್ತರಿಗೆಲ್ಲ ವೀಡಿಯೋ ಕಂಡ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಒಂದು ಕಮೆಂಟ್ ಹಾಕಿ. ಕುಂದಾಪುರ ಬದಿ ಗಂಟೆಗೆ ಒಂದು ಸಪೋರ್ಟ್ ಮಾಡಿ ಅಕ್ಕ. Thank you, thank you, thank you.